ನಮಸ್ತೆ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಎಲ್ರಿಗೂ ಸ್ವಾಗತ ಅಂತ ಹೇಳ್ತಾ, ಇವತ್ತೇನಪ್ಪ ಒಂದು ವಿಷಯ ಅಂತಂದರೆ ಒಂದು ಮೀನು ಸಾಕಾಣಿಕೆ ಬಗ್ಗೆ ಒಂದು ವಿಡಿಯೋ. ಅಂತಂದ್ರೆ ನಾವು ಯಾವ ಥರ ಒಂದು ಮೀನು ಸಾಕಾಣಿಕೆ ಮಾಡ್ತೀವಿ, ಆ ಮರಿಗಳನ್ನ ತೊಗೊಂಬಂದು ಯಾವ ಥರ ಒಂದು ಜೋಪಾನ ಮಾಡಿಕೊಂಡು ಆ ನಂತರ ಒಂದು ಕೆರೆಗೆ ಅಥವಾ ಒಂದು ನಿಮ್ಮ ಒಂದು ಯಾವುದೋ ಒಂದು ಕೆ ದೊಡ್ಡ ಡ್ಯಾಮ್ಗಳು ಇರ್ತಲ್ಲ, ಆ ಥರ ಒಂದು ಕೆರೆಗಳಿಗೆ ನೀವು ಒಂದು ಮೀನು ಬಿಡಬೇಕು. ಅದಕ್ಕಿಂತ ಮುಂಚೆ ಒಂದು ಬಿಡೋಕ್ಕಿಂತ ಮುಂಚೆ ಒಂದೇನಪ್ಪ ಅಂತಂದ್ರೆ ಈ ಥರ ಒಂದು ಸಣ್ಣ ಗುಂಡಿನ ಅಥವಾ ನಿಮ್ಮ ಒಂದು ಡೈರೆಕ್ಟಾಗಿ ತೊಗೊಂಬಂದಿಟ್ರು ಕೆರೆಗೆ ಬಿಟ್ಟರು ನಡಿತೈತೆ. ಆದ್ರೆ ಈಗ ಏನಪ್ಪ ಅಂದ್ರೆ ಸಣ್ಣ ಮರಿಗಳು ಇರ್ತಾವೆ, ಆದಷ್ಟು ಒಂದು ಸ್ವಲ್ಪ ಫಸ್ಟಿಗೆ ಜೋಪಾನ ಮಾಡಿ ಅಂತಂದ್ರೆ ಈಗ ಬೇರೆ ಕೆರೆ ಒಳಗೆ ಅಂತಂದ್ರೆ ಈಗ ದೊಡ್ಡ ಕೆರೆ ಒಳಗಿದ್ರೆ ಆ ಥರ ನಿಮ್ಮ ಒಂದು ಆ ಒಂದು ಮುರ್ರಾ ಜಾತಿ ಮೀನು ಅಂತ ಇರ್ತೈತಿ. ನಾನು ಹಿಂದಿನ ವಿಡಿಯೋದೊಳಗೆ ತೋರಿಸಿದ್ದೆ. ಆ ಮುರ್ರಾ ಜಾತಿ ಮೀನು ಏನೈತಲ್ಲ, ಆ ಮೀನನ್ನ ಒಂದು ನಾವು ಬಿಟ್ಟಿರೋ ಮರಿಗಳನ್ನ ಏನೈತಲ್ಲ ಆ ಮೀನು ತಿಂದಾಕ್ತೈತಿ. ಅದಕ್ಕೇನಾಗ್ತೈತೆ ಅಂದ್ರೆ ನಾವು ಅದು ನಾವು ಬಿಟ್ಟಿರೋ ಮೀನ ಸುಮಾರು ಲಾಸ್ ಆಗಿ ಆ ಮೀನು ತಿಂದು ಹಾಕ್ಬಿಡ್ತಂತಂದ್ರೆ ನಮಗೆ ಲಾಸ್ ಆಗ್ತೈತಿ, ಕೆರೆ ಒಂದು ಲಾಸ್ ಆಗೈತಿ. ಹಿಂಗಾಗಿ ನಾವು ಒಂದು ಈ ಥರ ಒಂದು ಕಾನ್ಸೆಪ್ಟ್ ಒಳಗೆ ಈಗ ನಾನು ಹಿಂದ್ಗಡೆ ಕಾಣಿಸ್ತದೆ ಅನ್ಕೊಂತೀನಿ, ಈ ಥರ ಒಂದು ಸಣ್ಣದಾಗಿ ಒಂದು ಗುಂಡಿ ತೆಗೆದು ಆ ಒಂದು ಒಂದು ಹದಿನೈದು ಅಡಿ ಉದ್ದ ಒಂದು ಹತ್ತು ಅಡಿ ಅಗಲ ಈ ಥರ ಒಂದು ಗುಂಡಿ ತೆಗೆದು ಒಂದು ಡೀಪ್ ಒಂದು ಅರ್ಧ ಅಡಿ ಡೀಪ್ ತೆಗೆದು ಅದರೊಳಗೆ ಒಂದು ಸ ಒಂದು ಸಗಣಿ ಮಿಕ್ಸ್ ಮಾಡಿ ಹಾಕಿ ಒಂದು ಬೋರ್ ನೀರಿಂದ ಒಂದು ನೀರು ಬಿಟ್ಕೊಂಡು ಆ ಇದ್ರೊಳಗೆ ಏನಪ್ಪ ಅಂತಂದ್ರೆ ಒಂದು ತಿಂಗಳ ಕರೆಕ್ಟಾಗಿ ಒಂದು ತಿಂಗಳನ್ನ ನಾವು ಒಂದು ಮೀನು ಮರಿನ ಇದ್ರೊಳಗೆ ಬಿಡ್ತೇವೆ. ಅದನ್ನು ಮೀನು ಮರಿ ಇದ್ರೊಳಗೆ ಒಂದು ಬಿಟ್ಟು ಆ ನಂತರ ಒಂದು ಡ್ಯಾಮಿಗೆ ಒಂದು ಕೆರೆಗೆ ನಾವು ಒಂದು ಆ ಮೀನನ್ನ ಶಿಫ್ಟ್ ಮಾಡ್ತೇವೆ. ಈಗ ನಮ್ಮದು ಒಂದು ತಿಂಗಳವರೆಗೆ ಇದ್ರೊಳಗೆ ನಾವೊಂದು ಜೋಪಾನ ಮಾಡಿಕೊಂಡು ಆ ನಂತರ ಮರಿಗಳು ಎಷ್ಟು ಬದುಕ್ತಾವ ಎಷ್ಟು ಸಾಯ್ತಾವ ಅಂತ ಇದ್ರೊಳಗೆ ನೋಡಿಕೊಂಡು ದೊಡ್ಡದಾದ್ಮೇಲೆ ಒಂದು ತಿಂಗಳಾದ್ಮೇಲೆ ನಾವು ಆಮೇಲೆ ಕೆರೆಗೆ ಬಿಡ್ತೇವೆ. ಈಗ ಈ ಕೆರೆಗೆ ಈ ಥರ ಒಂದು ನಾವು ಗುಂಡಿ ತೆಗೆದೇವಲ್ಲ, ಈ ಗುಂಡಿಗೆ ಒಂದು ಯಾವ ಥರ ಒಂದು ಮೀನಿನ ಮರಿನ ನಾವು ಬಿಡ್ತೇವೆ ಮತ್ತು ಯಾವುದಕ್ಕೆ ಏನೋ ಒಂದು ಆಹಾರನ ಹಾಕ್ತೀವಿ ಅಂತೇಳಿ ಸಂಪೂರ್ಣವಾದ ಒಂದು ಈ ವಿಡಿಯೋ ಮುಖಾಂತರ ನಿಮಗೊಂದು ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಬನ್ನಿ ಸ್ನೇಹಿತರೆ, ಈಗೇನು ತಡ ಮಾಡೋದು ಬೇಡ. ಒಂದು ವಿಡಿಯೋನ ಕಂಪು ಸಂಪೂರ್ಣವಾಗಿ ನೋಡೋಕ್ಕಿಂತ ಮುಂಚೆ ನಮ್ಮ ಒಂದು Krushi Baduku ಯೂಟ್ಯೂಬ್ ಚಾನಲ್ನ ಯಾರನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂಥವ್ರು ಬೇಗ ಬೇಗ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಆ ಒಂದು ಸ ಬೆಲ್ಲೈಕನ್ನ ಪ್ರೆಸ್ ಮಾಡ್ಕೊಳ್ಳಿ. ಬೆಲ್ಲೈಕನ್ನ ಪ್ರೆಸ್ ಮಾಡಿಕೊಂಡು ಒಂದು ಆಲ್ ಬಟನ್ನ ಸೆಲೆಕ್ಷನ್ ಮಾಡಿಕೊಂಡು ನಮ್ಮೊಂದು ಯಾವುದೇ ಒಂದು ವಿಡಿಯೋಗಳು ನಮ್ಮ ಒಂದು ಕೃಷಿಗೆ ಸಂಬಂಧಪಟ್ಟಾಗ ಒಂದು ಕೃಷಿ ಮೀನು ಸಾಕಾಣಿಕೆ ಬಗ್ಗೆ ಅಥವಾ ಒಂದು ನಾಟಿ ಕೋಳಿ ಸಾಕಾಣಿಕೆ ಬಗ್ಗೆ ಒಂದು ಯಾವುದೋ ಒಂದು ನಿಮ್ಮ ಒಂದು ವಿಡಿಯೋಗಳು ಬಂದರು ನಿಮಗೊಂದು ನೋಟಿಫಿಕೇಷನ್ ರೂಪದಾಗ ಮೊದಲಿಗೆ ಬರ್ತಾವ ಅಂತ ಹೇಳ್ತಾ ಬನ್ನಿ ಸ್ನೇಹಿತರೆ, ಈಗ ಈ ಒಂದು ಗುಂಡಿಗೆ ಒಂದು ಮೀನನ್ನು ಯಾವ ಥರ ಮೀನು ಮರಿನ ಯಾವ ಥರ ಬಿಡ್ತೀವಿ ಮತ್ತು ಅದು ಒಂದು ತೊಗೊಂಬಂದು ಯಾವ ಥರ ಒಂದು ಮರಿಗಳನ್ನ ತೊಗೊಂಬಂದು ಅಲ್ಲಿಂದ ಈ ಗುಂಡಿಗೆ ಬಿಡ್ತೀವಿ ಅಂತೇಳಿ ಒಂದು ಸಂಪೂರ್ಣ ಒಂದು ಮಾಹಿತಿನ ಮತ್ತು ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತೀನಿ. ಬನ್ನಿ ಸ್ನೇಹಿತರೆ.
ನೋಡಿ ಸ್ನೇಹಿತರೆ, ಈಗ ಏನಪ್ಪ ಅಂತಂದ್ರೆ ಮೊದ್ಲಿಗೆ ನಾವು ಒಂದು ಮೀನು ಮರಿ ತರಕ್ಕೆ ಹೋಗಿದ್ವಿ ರೀ. ಇದೆಲ್ಲಿಪ್ಪ ಅಂತಂದ್ರೆ ಶಿವಮೊಗ್ಗದ ಹತ್ರ ರೀ. ಶಿವಮೊಗ್ಗದ ಹತ್ರ ಒಂದು ಹಳ್ಳಿ, ಅದು ನಮ್ಗೆ ಅಷ್ಟು ಸರಿಯಾಗಿ ಗೊತ್ತಿಲ್ಲ, ಊರ ಹೆಸರು ಯಾಕಂದ್ರೆ ನೆನಪಿಲ್ಲ. ಇಲ್ಲಿ ಹೋಗಿದ್ವಿ. ಒಂದು ನಮಗೆ ಸಹ ಬೇಕಾದಂಥ ಒಂದು ಸೆಲೆಕ್ಷನ್ ಮರಿಗಳು ಒಂದು ಇತ್ತು. ಆ ಮರಿಗಳ್ನ ನಾವು ತೊಗೊಂಬಂದ್ವಿ. ನಮ್ಮ ಈಗೇನಪ್ಪ ಮರಿ ಅಂತಂದ್ರೆ ಒಂದು ದಿವಸ ಮರಿ ರೀ ಇವು. ಈಗ ನಾವು ತೊಗೊಂಡಿದ್ದೆ ಈ ಮರಿ ಏನಂತಂದ್ರೆ ಈಗ ನಾವು ನಮಗೆ ಬೇಕಾಗಿದ್ದು ಒಂದು ಕಟ್ಲ ಮತ್ತು ಒಂದು ಕೆನಡಿ, ಇವು ಎರಡು ಜಾತಿ ಮೀನು ಬೇಕಾಗಿತ್ತು. ಈ ಎರಡು ಜಾತಿ ಮೀನನ್ನು ನಮಗೆ ಅಲ್ಲಿ ಶಿವಮೊಗ್ಗದ ಹತ್ರ ಒಂದು ಇದು ಇದು ಯಾವುದಪ್ಪ ಅಂತಂದ್ರೆ ಒಂದು ಗೋರ್ಮೆಂಟಿಂದ ಅಂದ್ರೆ ತೋಟಗಾರಿಕೆ ಇಲಾಖೆಯಿಂದ ಒಂದು ಲ್ಯಾಬ್ ಒಳಗಿಂದ ತೊಗೊಂಬಂದಿರೋದು ಇದು. ಅಂದ್ರೆ ಒಂದು ಕಡಿಮೆ ರೇಟ್ ಒಳಗೆ ಸಿಕ್ತು. ಮತ್ತೇನಪ್ಪ ಕಡಿಮೆ ರೇಟ್ ಅಂತಂದ್ರೆ ಲಾಸ್ ಆಗುವಂಥ ಮೀನೆಲ್ಲ ಒಂದು ಅವ್ರ ಗ್ಯಾರಂಟಿ ಮತ್ತು ಅವ್ರ ಫೇಸ್ ಟು ಫೇಸ್ ಹೇಳಿ ಹೇಳೇ ಕೊಟ್ಟಿದ್ದಾರೆ. ನೀವು ಒಂದು ಇಷ್ಟು ಮರಿ ತೊಗೊಂಡ್ರೆ ಅಂದ್ರೆ ಒಂದು ಲಕ್ಷ ಮರಿ ತೊಗೊಂಡ್ರೆ ಫಿಫ್ಟಿ ಫಿಫ್ಟಿ ಅಂತಂದ್ರೆ ಈಗ ಒಂದು ಐವತ್ತು ಸಾವಿರ ಮರಿನೂ ಬದುಕ್ಬೋದು, ಇಲ್ಲ ಐವತ್ತು ಸಾವಿರಕ್ಕಿಂತ ಹೆಚ್ಚು ಬದುಕ್ಬೋದು. ಈ ಒಂಥ ಈ ಥರ ಒಂದು ಫೇಸ್ ಟು ಫೇಸ್ ಹೇಳೇ ಕೊಟ್ಟಿದ್ದಾರೆ ನಮ್ಮ ಮರಿಗಳು. ಅಂದ್ರೆ ಈಗ ಅವರು ನಮಗೀಗ ಒಂದು ಏನು ಮರಿ ಏನು ತೊಗೊಳತ್ತಾ ಇದೀವಲ್ಲ, ಈ ಮರಿನ ಒಂದು ನೋಡ್ರಿ ಈಗ ಅಳತೆ ಮಾಡಿ ಈ ಒಂದು ಜಾಗದೊಳಗೆ ಅಳತೆ ಮಾಡಿ ಒಂದು ನಾವು ಒಂದು ಐದು ಲಕ್ಷ ಮೀನು ಮರಿ ತೊಗೊಂಡಾಗ ಈಗೇನಂತಂದ್ರೆ ಅವರು ಒಂದು ಲ್ಯಾಬ್ ಒಳಗೆ ಒಂದು ಹೀಟ್ ನೀರು ಮತ್ತು ಕೋಲ್ಡ್ ನೀರನ್ನು ಎರಡನ್ನೂ ಒಂದು ಸಮಾನವಾಗಿ ಅವಕ್ಕೊಂದು ಕೊಟ್ಟು, ಅಂದ್ರೆ ಈಗ ಜಾಸ್ತಿ ಹೀಟ್ ಆದಾಗ ಮತ್ತು ನೀರು ಮೀನು ಮರಿ ಸಾಯ್ತವೆ, ಮತ್ತು ಕೋಲ್ಡ್ ಆದಾಗೂ ಅತಿ ಒಂದು ಅದಕ್ಕೆ ಬಾಡಿಗೆ ಸೆಟ್ ಆಗಬೇಕಲ್ಲ, ಅದಕ್ಕೆ ಏನಾಗೈತೆ ಅಂತಂದ್ರೆ ಒಂದು ಅದಕ್ಕೆ ಒಂದು ಕೋಲ್ಡ್ ನೀರು ಮತ್ತು ಬಿಸಿ ನೀರು, ಅಂದ್ರೆ ಬಿಸಿ ನೀರು ಅಂತಂದ್ರೆ ಓವರ್ ಬಿಸಿ ನೀರಿಲ್ಲ, ಲೈಟಾಗಿ ಒಂದು ಹೀಟ್ ನೀರು ಕೊಟ್ಟು ಅದಕ್ಕೆ ಬೇಕಾದಂಥದ್ದು ಏನೋ ಒಂದು ಟೆಂಪ್ರೇಚರ್ ತಡ್ಕೊಳ್ಳುವಂಥ ಶಕ್ತಿಯನ್ನು ಅದಕ್ಕೆ ಕೊಟ್ಟು ಒಂದು ಪ್ಯಾಕ್ ಮಾಡ್ತಾಯಿದ್ದಾರೆ. ಅವರು ಹೇಳೇ ಕೊಟ್ಟಿದ್ದಾರೆ, ಇಂತಿಷ್ಟು ಮರಿಗಳ್ನ ಕೊಟ್ಟರೆ ಇಷ್ಟು ಮರಿಗಳು ಬದುಕ್ತವೆ ಮತ್ತೊಂದಿಷ್ಟು ಮರಿ ಸಾಯ್ತವೆ. ಮತ್ತು ಅದಕ್ಕೆಲ್ಲ ಫೀಡ್ ಗೀಡೆಲ್ಲ ಒಂದು ವ್ಯವಸ್ಥೆನೂ ಹೇಳಿದ್ದಾರೆ. ಅಂದರೆ ಒಂದು ಗ್ಯಾರಂಟಿ ಲೆವೆಲ್ದಾಗ ಒಂದು ಮೀನು ಮರಿನ ಪ್ಯಾಕ್ ಮಾಡ್ತಾಯಿದ್ದಾರೆ. ಈಗೇನು ಈ ಪ್ಯಾಕ್ ಮಾಡಿಕೊಂಡು ಈಗ ನಮ್ಮೂರಿಗೆ ಒಂದು ಹೋಗ್ಬೇಕು, ಅದು ಒಂದು ನೋಡೋಣ. ಈ ಥರ ಏನಪ್ಪ ಅಂತಂದ್ರೆ ನಾವು ಒಂದು ಮೊದಲಿಗೆ ಈ ಥರ ಒಂದು ಗುಂಡಿ ರೆಡಿ ಮಾಡ್ಕೊಂಡಿದ್ವಿ. ಆ ಗುಂಡಿ ಒಳಗೆ ಸೈಡ್ಗೆಲ್ಲ ಒಂದು ಸಗಣಿ ರಾಡಿನ ಕಲಸಿ ಹಾಕಿದ್ದೀವಿ. ಅದಕ್ಕೆ ಯಾಕೆ ಹಾಕಿದ್ದೀವಪ್ಪ ಅಂತಂದ್ರೆ, ಒಂದು ಮೀನು ಮರಿಗೆ ಬಿಟ್ಟ ತಕ್ಷಣ ಅದು ಸೈಡಿಗೆ ಹೋಗಿ ಕುತ್ಕೋತೈತಿ ಜಾಸ್ತಿ. ಅಂದ್ರೆ ವ ಸೆಂಟ್ರ್ ನೀರೊಳಗೆ ಇರೋದಿಲ್ಲ, ಸೈಡ್ ನೀರಿಗೆ ಕುತ್ಕೋತೈತಿ. ಆವಾಗ ಏನಪ್ಪ ಅಂದ್ರೆ ಈ ಸಗಣಿ ರಾಡಿನ ಸ್ವಲ್ಪ ತಿನ್ನೋಕೆ ಅಂಥೇಳಿ ಇದಕ್ಕೊಂದು ಸೈಡ್ ಒಂದು ದಂಡಿಗೆ ಬಿಟ್ಟಿರೋದು. ಆನಂತರ ಒಂದು ಒಂದು ದಿವಸ ಬಿಟ್ಟಾದಮೇಲೆ ಅದಕ್ಕೆ ಫೀಡ್ ಗೀಡ್ ಏನೋ ಒಂದು ಏನೈತಲ್ಲ ಅದ್ರದ್ದು ಒಂದು ವ್ಯವಸ್ಥೆ ಮಾಡಿ ಹಾಕ್ಕೋತೇವೆ ನಾವು. ಈ ಥರ ಒಂದು ಗುಂಡಿ ತೆಗೆದು ನಾವೊಂದು ಹದಿನೈದು ಉದ್ದ ಈ ಥರ ಒಂದು ಗುಂಡಿ ತೆಗೆದು ಒಂದು ಮೀನು ಮರಿ ತೊಗೊಂಬಂದ್ವಿ. ಈಗ
ಹೌದಾ?
ಈ ಥರ ಒಂದು ಮೀನು ಮರಿ ತೊಗೊಂಡು ನಾವೊಂದು ಪ್ಯಾಕ್ ಮಾಡಿ ಕೊಟ್ಟಿದ್ದಾರೆ. ಅದಕ್ಕೆ ಏರು ಮತ್ತು ನೀರು ಏನೈತಲ್ಲ ಅದಕ್ಕೆ ಸರಿಯಾಗಿ ನಾವೊಂದು ಪ್ಯಾಕ್ ಮಾಡಿ ನಮಗೊಂದು ಐದು ಲಕ್ಷ ಮರಿ ಕೊಟ್ಟಿದ್ದಾರೆ. ಅದನ್ನು ತೊಗೊಂಡು ಈಗ ನಮ್ಮ ಊರಿಗೆ ಬರ್ಬೇಕಂದ್ರೆ ತೊಗೊಂತೇವಿ. ಈಗ ಅದನ್ನು ನಾವೊಂದು ಗುಂಡಿ ಒಳಗೆ ಬಿಡ್ಬೇಕು. ಈಗ ಏನಪ್ಪ ಅಂತಂದ್ರೆ ಈ ಥರ ನಾವೊಂದು ಗುಂಡಿ ಒಳಗೆ ಬಿಡ್ತೇವೆ. ಇದಕ್ಕೇನಂತಂದ್ರೆ ಈಗ ನಾವು ಒಂದು ಒಂದು ತಿಂಗಳ ಕರೆಕ್ಟಾಗಿ ನಾವು ಒಂದು ತಿಂಗಳ ಈ ಗುಂಡಿ ಒಳಗೆ ನಾವೊಂದು ಸಾಕ್ಬೇಕಾಕೈತಿ. ಯಾಕಂದ್ರೆ ಈ ಒಂದು ತಿಂಗಳದವರೆಗೂ ಅದಕ್ಕೆ ಏನು ಬೇಕಾಗತ್ತಲ್ಲ, ಒಂದು ಫೀಡು ಮತ್ತು ಒಂದು ನೀರು ಸಮನಾಗಿ ಕೊಡ್ಬೇಕಾಕೈತಿ.
ಅದಕ್ಕೆಲ್ಲ ಸಿಗ್ತಾವು, ಅದ್ರಾಗೆಲ್ಲ ಸಿಗ್ತಾವು.
ಅತಿ ಮತ್ತು ನೀರು ಹೆಚ್ಚಿಗೆನೂ ಆಗಬಾರ್ದು. ಹೆಚ್ಚಿಗೆ ಆದ್ರೆ ಮತ್ತು ಮೀನು ನೀರು ಮರಿ ಎಲ್ಲ ಸೈಡ್ ಹೋಗ್ಬಿಡ್ತಾವೆ.
ಈಗ
ಅದಕ್ಕೇನಂತಂದ್ರೆ ಅದು ಒಂದು ಲಿಮಿಟ್ ಒಳಗೆ ನೀರು ನೀರು ಕಡಿಮೆನೂ ಆಗಬಾರ್ದು, ಜಾಸ್ತಿನೂ ಆಗಬಾರ್ದು ಅನ್ನೋ ಒಂದು ಇದ್ರೊಳಗೆ
ಗುಬ್ಬಿ ಗುಬ್ಬಿ ಏನು ಮಾಡ್ತಾವೆ? ನಡ್ರಾಕ್ ಹೋಗ್ಬಿಡ. ಹ್ಞೂ,
ಮೀನು ಇಟ್ಕೊಂಡು ಸಾಕ್ಬೇಕು ಇದ್ರೊಳಗೆ. ಇದು ಒಂದು ತಿಂಗಳ ಜೋಪಾನ ಮಾಡೋದು ಭಾಳ ಕಷ್ಟ ರೀ. ಯಾಕಂತಂದ್ರೆ ಈಗ ಒಂಥರ ಒಂದು ತಿಂಗಳ ನೋಡಿರಿ, ಈಗ ಒಂದು ಕಾಣಿಸ್ತಾವಲ್ಲ ಈ ಥರ ಒಂದು ಸಣ್ಣ ಮರಿ ನಿಮಗೆ ಕಾಣಿಸ್ತಾವ ಅನ್ಕೊತೀನಿ. ಈ ಥರ ಒಂದು ಸಣ್ಣ ಮರಿನ ಒಂದು ದಿವ್ಸದ ಮರಿ ಇವೆ. ಇದು ಒಂದು ಮರಿ ತೊಗೊಂಡು ಒಂದು ದಿವಸ ಅಂತಂದ್ರೆ ಎಕ್ಸಾಕ್ಟ್ ಒಂದು ದಿನ ಇರಲ್ಲ, ಒಂದು ಸು ಒಂದು ದಿವಸ ಅಥವಾ ಒಂದು ಎರಡು ದಿವಸ ಅಂತ ಆಗ್ತೈತಿ ಆಗ್ತೈತಿ. ಒಂದು ದಿವಸ ಅಲ್ಲಿ ಮರಿ ತೆಗೆದ್ಮೇಲೆ ಇನ್ನೊಂದು ದಿವ್ಸಕ್ಕೆ ಅದು ಲ್ಯಾಬ್ಗೆ ಹಾಕಿ ಅದು ಒಂದು ಅದಕ್ಕೆ ಟೆಂಪ್ರೇಚರ್ ಎಲ್ಲ ಕೊಟ್ಟು ಒಂದು ಪ್ಯಾಕ್ ಮಾಡಿರ್ತಾರೆ. ಒಂದು ಎರಡು ದಿವಸ ಒಂದು ಸಣ್ಣ ಕಾಣಿಸೋದಿಲ್ಲ ಆ ಮರಿನ ಒಂದು ನಾವು ತೊಗೊಂಬಂದು ಈ ಥರ ಒಂದು ಗುಂಡಿ ಒಳಗೆ ಬಿಟ್ಟು ಅದಕ್ಕೆ ಫೀಡ್ ಗೀಡ್ ಎಲ್ಲ ಹಾಕ್ತೇವೆ ರೀ. ಅಂದರೆ ಈಗ ಒಂದು ತಿಂಗ್ಳದ ಒಂದು ದಿವ್ಸದ ಮರಿ ಅಂತಂದ್ರೆ ಒಂಥರ ಮಗು ಜೋಪಾನ ಮಾಡ್ದಂಗೆ ಮಾಡ್ಬೇಕು ರೀ ಇದು. ಹೀಗಾಗಿ ಅದಕ್ಕೆ ಈಗ ಜೋಪಾನ ಮಾಡೋದಂತಂದ್ರೆ ಈಗ ನೀವು ಕೇಳ್ಬೋದು, ಯಾಕೆ ಡೈರೆಕ್ಟ್ ಒಂದು ಕೆರೆಗೇನೆ ಬಿಡ್ಬೋದಲ್ಲ ಅಂತೇಳಿ. ಈ ಥರ ಕೆರೆಗೆ ಇಷ್ಟು ಸಣ್ಣ ಮರಿ ಕೆರೆಗೆ ಬಿಟ್ರೆ ಒಂದು ಈ ಬಾಂಬೆ ಕಟ್ಲಾ ಅಂತೇಳಿ ನಮ್ಮ ಕಡೆ ಸಿ ಅಂತೀವಿ ನಾವು. ಮತ್ತು ಇನ್ನೊಂದು ಕುಚ್ಚ ಮೀನು ಅಂದರೆ, ಈ ಕುಚ್ಚ ಅಂತಂದರೆ ಈಗ ಈ ದಕ್ಷಿಣ ಕರ್ನಾಟಕ ಸೈಡೆಲ್ಲ ಒಂಥರ ಮುರ್ರಾ ಜಾತಿ ಮೀನು ಅಂತ ಹೇಳ್ತಾರೆ. ಅದೊಂಥರ ಕ್ಯಾಟ್ ಫಿಶ್ ಮೀನು ಇರ್ತೈತಲ್ಲ, ಆ ಥರ ಒಂದು ಮೀನು ಅದು. ಆ ಮೀನುಗಳು ಏನಾಕತ್ತಂದ್ರೆ ಈ ಸಣ್ಣ ಮರಿ ಇರ್ತಾವೆ, ಈ ಸಣ್ಣ ಮರಿನ ತಿಂದು ಹಾಕ್ತೈತಿ. ಯಾಕಂದ್ರೆ ಇವು ಮರಿಗಳೆಲ್ಲ ದೊಡ್ಡ ನೀರೊಳಗಿರಲ್ಲ, ಸೈಡ್ ದಂಡಿಗೆ ಅಂತ ಸಣ್ಣ ನೀರೊಳಗೆ ಆಡ್ತಿರ್ತಾವೆ ಕೆರೆಗೆ ಬಿಟ್ರೆ. ಅವಾಗೇನಪ್ಪ ಅಂತಂದ್ರೆ ಆ ಒಂದು ಬಿಟ್ಟ ತಕ್ಷಣ ಆ ಮೀನುಗಳು ಏನಾಗೈತಿ ತಿಂದು ಲಾಸ್ ಮಾಡಿಬಿಡ್ತಾವೆ.
ಕೊಯ್ದಲ್ಲ ಈಗ.
ಅಂದರೆ ಈಗ ನಮ್ಗೆ ಹೋದ ಸಾರಿ ಹಂಗೆ ಆಯ್ತು. ಆ ಕಾರಣಕ್ಕೆ ಏನಪ್ಪ ಅಂದ್ರೆ ಈ ಥರ ಒಂದು ಗುಂಡಿ ತೆಗೆದು ಇದ್ರೊಳಗೆ ಒಂದು ತಿಂಗಳ ಸಾಕಿದ ಮೇಲೆ ಒಂದು ಏನಪ್ಪ ಅಂದ್ರೆ ಒಂದು ಎರಡು ಇಂಚು ಅಥವಾ ಒಂದು ಮೂರು ಎರಡೂವರೆ ಇಂಚು ನಾವು ಏನು ಫೀಡ್ ಹಾಕಿ ಎಷ್ಟು ಒಂದು ಕೊಟ್ಟಿರ್ತೀವಲ್ಲ ಅಷ್ಟು ಒಂದು ಲೆವೆಲ್ದಾಗ ಬೇಗ ಬೇಗ ಬೆಳೆದು ಒಂದು ದೊಡ್ಡ ಮೀನು ಆಗ್ತೈತಿ. ಅವಾಗ ಏನಪ್ಪ ಅಂತಂದ್ರೆ ಆ ಒಂದು ಮೀನುಗಳಿಗೆ ಸಿಗೋದಿಲ್ಲ ಅಷ್ಟು ಬೇಗ ಬಾಯಿಗೆ, ಬೇರೆ ಇದು ನಮಗೆ ತಿನ್ಬೇಕಂತಂದ್ರೆ.
ಕಾಣ್ತಾವ ಮರಿ? ಹಾಂ.
ಹೀಗಾಗಿ ನೋಡಿರಿ ಇಷ್ಟು ಸಣ್ಣ ಮೀನು ಇರ್ತಾವೆ, ಇದೇನಾಗ್ತದೆ ಗುಂಪು ಗುಂಪಾಗಿ ಆಡ್ತಿರ್ತಾವೆ ಇವು. ಅವಾಗ ಏನಾಗ್ತೈತೆ ಅಂದ್ರೆ ಆ ಬಾಂಬೆ ಕಟ್ಲ ಅಂತ ಏನಂತೀವಲ್ಲ, ಆ ಕಟ್ಲ ಮತ್ತು ಈ ಮುರ್ರಾ ಮೀನು ತಿಂದು ಆಗಿಬಿಡ್ತೈತಿ. ಹಿಂಗಾಗಿ ನಮಗೆ ಲಾಸ್ ಆಕೈತಿ. ಅದಕ್ಕಾಗಿ ಈ ಒಂಥರ ಒಂದು ತಿಂಗಳ ಒಳಗೆ ಇಲ್ಲೊಂದು ಸಾಕಿ ನೆಕ್ಸ್ಟು ನಾವು ಒಂದು ಕೆರೆಗೆ ಬಿಡ್ತೀವಿ. ಈಗ ನಾವು ಈ ಥರ ಒಂದು ನಮ್ಮದೊಂದು ಕೆರೆ ದೊಡ್ಡದಾಗಿರುವಂಥ ಕೆರೆ, ಹಿಂಗಾಗಿ ಅದಕ್ಕೆ ಬ್ಯಾಸ್ಗೆ ಮಳೆಗಾಲ ನೀರು ಯಾವತ್ತೂ ಇರ್ತೈತಿ. ಅದ್ರೊಳಗೆ ಏನಪ್ಪ ಅಂತಂದ್ರೆ ಆ ಮೀನುಗಳು ಹಳೆಯ ಮೀನುಗಳು ಇತ್ತಂದ್ರೆ ಇದು ನಮ್ಮ ಸಣ್ಣ ಮರಿಗಳು ತಿಂದು ಹಾಕ್ಬಿಡ್ತಾವೆ. ಈ ಥರ ನಮ್ಮದೊಂದು ಕೆರೆ. ಈ ಕೆರೆ ಒಳಗೆ ಏನಪ್ಪ ಅಂತಂದ್ರೆ ನಾವು ಒಂದು ಒಂದು ತಿಂಗಳ ಬಿಟ್ಟು ಶಿಫ್ಟ್ ಮಾಡ್ತೀವಿ. ಆವಾಗ ಇದೊಂದು ಇದರಲ್ಲಿ ಒಂದು ಆರು ತಿಂಗಳ ಅಥವಾ ಒಂದು ಏಳು ತಿಂಗಳ ಜೋಪಾನ ಮಾಡ್ಬೇಕಂದ್ರೆ ಭಾಳ ಕಷ್ಟ ಆಗ್ತೈತಿ. ಮೀನು ಸಾಕೋದು ಅಷ್ಟು ಈಜಿನೂ ಅಲ್ಲ, ಅಷ್ಟು ಅಷ್ಟೊಂದು ಲಾಭನೂ ಇದೆ, ಮತ್ತು ಅದನ್ನ ಸಾಕೋದು ಅಷ್ಟು ಈಜಿನೂ ಅಲ್ಲ. ಎಲ್ಲರನ್ನೂ ಕಾಯಬೇಕು ಕಳ್ಳರನ್ನ, ಹಿಂಗಾಗಿ ಸ್ವಲ್ಪ ಕಷ್ಟನೇ. ನೋಡಿ ಈ ಥರ ಒಂದು ನಾವೊಂದು ಮೀನು ಮರಿನ ಸಾಕಾಣಿಕೆ ಮಾಡ್ತೀವಿ, ಮೀನು ಸಾಕಾಣಿಕೆ. ನಿಮ್ಮ ಒಂದು ಅಭಿಪ್ರಾಯ ಏನೈತಿ ಮತ್ತು ಒಂದು ಕಮೆಂಟ್ ಮೂಲಕ ತಿಳಿಸ್ರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ದಯವಿಟ್ಟು ಒಂದು ವಿಡಿಯೋನ ಪೂರ್ಣ ನೋಡಿದ್ದಕ್ಕೆ ಎಲ್ರಿಗೂ ಧನ್ಯವಾದಗಳು. ಮತ್ತು ಇದೇ ರೀತಿ ಒಂದು ಒಳ್ಳೊಳ್ಳೆ ವಿಡಿಯೋಗಳು ಬರ್ತವೆ.